ಶ್ರೀಧರ ಬಳಗಾರರೇ, ರಘುನಾಥ್ ಅವರೇ, ಜಯಲಕ್ಷ್ಮಿ ಪಾಟೀಲ್ ಅವರೇ, ದಾದಾಪೀರ್ ಜೈನ್ ಅವರೇ ಹಾಗೂ ಸಭೆಯಲ್ಲಿರುವ ಎಲ್ಲ ಸಾಹಿತ್ಯಾಸಕ್ತ ಸ್ನೇಹಿತರೆ, ಇವತ್ತು ಶ್ರೀಧರ ಬಳಗಾರರ ಮೂರು ಕಥಾ ಸಂಕಲನಗಳ ಮರುಮುದ್ರಣ ಮತ್ತು ಮರು ಓದು. ಅವರ ಮೊದಲ ಕಥಾ ಸಂಕಲನ ಅಧೋಮುಖ, ಇದರ ಕುರಿತು ನಾನು ಕೆಲವು ಮಾತುಗಳನ್ನ ಆಡ್ತೇನೆ. ಇನ್ನೆರಡು ಕೃತಿಗಳ ಬಗ್ಗೆ ಮಾತನಾಡ್ತಾರೆ. ಇಂಥ ಒಂದು ಸಂದರ್ಭದಲ್ಲಿ ಮಾತನ್ನ ಎಲ್ಲಿಂದ ಆರಂಭಿಸಬೇಕು ಅನ್ನೋದು ಒಂದು ಸಮಸ್ಯೆ. ಕಾರಣ ಇಷ್ಟೇ, ಬಳಗಾರರನ್ನ ಸುಮಾರು ಲೆಕ್ಕ ಹಾಕ್ತಾ ಇದ್ದೀನಿ ನಿನ್ನೆ, ನಲವತ್ತು ವರ್ಷಗಳಿಂದ ನಮ್ಮ ಒಡನಾಟ. ನಾನು ಓದಿದ ಧಾರವಾಡದಲ್ಲೇ ಅವರು ಓದ್ತಾ ಇದ್ರು. ನನಗಿಂತ ಒಂದೆರಡು ವರ್ಷ ಮುಂದೆ ಇದ್ರು ಅಂತ ನಾನು ಅಂದ್ಕೊಂಡೆ. ನಮ್ಮ ಇಬ್ಬರಿಗೂ ಗೆಳೆಯರಾದಂಥ ಶಿವಾನಂದ ಹೆಗಡೆ ಅಂತ ಹೇಳಿ ಅವರು, ನಾನು ಎಂ ಎಸ್ ಸಿ ಓದಲಿಕ್ಕೆ ಹೋದಾಗ ನನ್ನ ರೂಮ್ಮೇಟ್ರು. ಶಿವಾನಂದ ಹೆಗಡೆಗೆ ಸಾಹಿತ್ಯದ ಎಂಥ ಮಳ್ಳು ಅಂತ ಕೇಳಿದ್ರೆ, ನನ್ನ ಅನೇಕ ಕವಿತೆಗಳನ್ನು ಕೂಡ ಬಾಯಿಂದ ಹೇಳ್ತಾ ಇದ್ದ. ಹಾಗೆ ಒಂದು ಕಥೆಯನ್ನ ಆತ ಪರಿಚ್ಛೇದಕ್ಕೆ ಪರಿಚ್ಛೇದ ನೋಡದೆ ಹೇಳ್ತಾ ಇದ್ದ. ಆ ಕಥೆ ಈಗಾಗಲೇ ಇವತ್ತು ಚರ್ಚೆ ಆಗಿರುವ ಅಧೋಮುಖ ಕಥೆ. ನಾನು ಇನ್ನೂ ಬಳಗಾರರನ್ನ ಅವಾಗ ಓದಿರಲಿಲ್ಲ. ನನ್ನ ಕವಿತೆಗಳನ್ನ ಅಡಿಗರಾಗಲೇ ಪ್ರಕಟಿಸಿದ್ದರಾದ್ರಿಂದ ನನ್ನ ತಲೆಯಲ್ಲಿ ಎರಡು ಅಜ್ಞಾತ ಕೋಡುಗಳು ಮೂಡಿ ಇಲ್ಲಿ ನಾನೊಬ್ಬನೇ ಲೇಖಕ ಅಂತ ಅಂದ್ಕೊಂಡಿದ್ದೆ. ಇಲ್ಲ ಇಲ್ಲ, ಶ್ರೀಧರ ಬಳಗಾರ್ ಅಂತ ಒಬ್ಬರು ಲೇಖಕರಿದ್ದಾರೆ, ಬಹಳ ಚೆನ್ನಾಗಿ ಬರೀತಾರೆ ಅಂತ ಹೇಳಿ ಅವನು ಶ್ರೀಧರ ಬಳಗಾರರ ಪರಿಚಯ ಇತ್ತು. ಹಾಗಾದ್ರೆ ನಾನು ಅವರನ್ನ ನೋಡೋಣ, ಅದಕ್ಕೂ ಮೊದಲು ನೀನು ಆ ಕಥೆಯನ್ನು ಕೂಡ ಓದ್ತೇನೆ ಅಂತ ಹೇಳಿ. ಸೊ ಅಧೋಮುಖವನ್ನ ಪರಿಚ್ಛೇದಕ್ಕೆ ಪರಿಚ್ಛೇದ ಅಲ್ಲದೆ ಹೋದರೂ ಕೆಲವು ವಾಕ್ಯಗಳು ನನ್ನ ಮನಸ್ಸಿನಲ್ಲಿ ಅಷ್ಟು ಗಟ್ಟಿಯಾಗಿ ಕೂತ್ಕೊಂಡ್ಬಿಟ್ವು. ಹಾಗೂ ಈ ಮನುಷ್ಯನ ನಾನು ನೋಡಬೇಕು ಅಂತ ಹೇಳಿದೆ.
ಶಿವಾನಂದ ಹೆಗಡೆಯವರು ನನ್ನನ್ನ ಬಳಗಾರರ, ಆಗ ಇನ್ನು ಅವರು ಜೆ ಎಸ್ ಎಸ್ ಕಾಲೇಜಿನಲ್ಲಿ ಲೆಕ್ಚರರ್ ಆಗಿದ್ದರು. ಎಂ ಎ ಎಂ ಎ ಮುಗಿಸಿ ಜೆ ಎಸ್ ಎಸ್ ಕಾಲೇಜಿನಲ್ಲಿ ಒಂದು ವರ್ಷ ಪಾಠ ಹೇಳಿದರು. ಅಲ್ಲಿ ಹೋದವು, ಮಾತಾಡಿದವು. ಹೀಗೆ ತೀರಾ ಅನೌಪಚಾರಿಕವಾಗಿ ಆರಂಭವಾದ ಗೆಳೆತನ ಅದು ಇವತ್ತು ಇತಿಹಾಸ ಅಂತ ನನಗನ್ಸುತ್ತೆ. ಮತ್ತೆ ಒಂದು ನನ್ನ ಮಟ್ಟಿಗೆ ಐತಿಹಾಸಿಕ ಮಹತ್ವ ಯಾಕೆ ಕೇಳಿದ್ರೆ, ಈ ನಲವತ್ತು ವರ್ಷಗಳಲ್ಲಿ ಯಾವುದೇ ಕಾರಣಕ್ಕೂ ಯಾವುದೇ ರೀತಿಯಲ್ಲಿ ವಿಕಾರಗೊಳ್ಳದೆ ಅವರದ್ದು ಕಥೆಯ ಬಗ್ಗೆ ಒಂದು ಮಾತಿದೆ, ನೀರು ತನ್ನ ಹರಿಯುವ ಗುಣದಿಂದಾಗಿ ನದಿಯಾಗ್ತದೆ ಅಂತ. ನೀರು ನೀರಿಗೆ ಹರಿಯುವ ಗುಣ ಇರಲಿಲ್ಲ ಅಂತ ಇಟ್ಕೊಳ್ಳಿ, ಅದೊಂದು ನದಿಯಾಗುವ ಸಾಧ್ಯತೆ ಇರಲಿಲ್ಲ. ಆ ಕಥೆಯ ಬಗ್ಗೆ ಅವರು ವ್ಯಾಖ್ಯೆ ಕೊಟ್ಟಿದ್ದು ಅದೇ. ಬದುಕು ಕೂಡ ಅದರ ಹರಿಯುವ ಗುಣ ನಮ್ಮಲ್ಲಿ ಇಲ್ಲದೆ ಕಥೆ ಸಂಭವಿಸುವುದಿಲ್ಲ. ಅಂಥ ಒಂದು ನದಿಯಂತೆ ನಮ್ಮ ಸ್ನೇಹ ಕೂಡ ನಡೆದುಕೊಂಡು ಬಂದಿದೆ. ಆದ್ದರಿಂದ ಇವತ್ತು ನಾನು ಯಾವೆಲ್ಲ ಮಾತುಗಳನ್ನು ಆಡ್ತೇನೆ ಅದು ನನ್ನ ಈ ಸ್ನೇಹದ ನೆನವರಿಕೆ ಮತ್ತು ಮುಂದುವರಿಕೆ ಅಂತ ಕೂಡ ನಾನು ಹೇಳಲಿಕ್ಕೆ ಬಯಸ್ತೇನೆ. ಮತ್ತೆ ನಾನು ಕಳೆದ ಒಂದು ಎಂಟತ್ತು ದಿವಸಗಳಿಂದ ಶ್ರೀಧರ ಬಳಗಾರರ ಈ ಅಧೋಮುಖ ಹೆಸರಿನ ಕಥೆ ಮತ್ತು ಆ ಸಂಕಲನ ಅವನ್ನ ಮತ್ತೆ ಮತ್ತೆ ಓದ್ತಾ ಇದ್ದೇನೆ. ಹಾಗೂ ಅದರ ಕುರಿತು ಅನಂತಮೂರ್ತಿಯವರು ಬರೆದಂಥ ಒಂದು ಅದ್ಭುತವಾದಂಥ ಒಳ ಪ್ರವೇಶವನ್ನು ಕೊಡುವಂಥ ಮುನ್ನುಡಿ, ಅದರ ಬಗ್ಗೆ ಆಗಲೇ ಆಶಾದೇವಿಯವರು ಪ್ರಸ್ತಾಪ ಮಾಡಿದ್ದಾರೆ. ನಾನಾದರೂ ಅಧೋಮುಖ ಕಥೆಯ ಮೂಲಕ ಬಳಗಾರರ ಕಥಾ ಜಗತ್ತನ್ನ ಪ್ರವೇಶ ಮಾಡಲಿಕ್ಕೆ ಬಯಸ್ತೇನೆ. ಅಧೋಮುಖದಲ್ಲಿ ಭಾಗಮ್ಮ ಅನ್ನುವ ಒಂದು ಕ್ಯಾರೆಕ್ಟರ್, ಅದರ ಮೂಲಕ ಇಡೀ ಕಥೆಯ ನೋಟಗಳು ನಮಗೆ ಸಿಗ್ತಾ ಹೋಗ್ತವೆ. ಅಂದಿನಿಂದ ಇಂದಿನವರೆಗೂ ಬಳಗಾರರ ಕಥೆಗಳಲ್ಲಿ ಪ್ರಕೃತಿ ಮತ್ತು ಮನುಷ್ಯ ಅದರ ಒಂದು ಸಂಬಂಧ ತುಂಬಾ ಸಹಜವಾಗಿ ಹುಟ್ಟುತ್ತಾ ಹೋಗ್ತದೆ. ಯಾಕೆ ಅಂತಂದ್ರೆ ನಾನು ಕೂಡ ಅವರ ಒಂದು ಪ್ರಾದೇಶಿಕ ನೆಲೆಯಿಂದಲೇ ಬಂದವನಾದರೂ ಕೂಡ ಅವರು ಬೆಳೆದಂಥ ಒಂದು ಮಲೆನಾಡಿನ ಹಳ್ಳಿ ಅನ್ನೋ ಪರಿಸರ ನಮಗೆ ತೀರಾ ಹೊಸದು, ಅಥವಾ ಅದರ ಬಗ್ಗೆ ನಮಗೆ ಬಹಳ ರಮ್ಯವಾದಂತಹ ಚಿತ್ರಗಳಿವೆ. ಅದರಲ್ಲಿ ಕೂಡ ಮನುಷ್ಯರಿರ್ತಾರೆ. ಮನುಷ್ಯರಿರ್ತಾರೆ ಅಂದಮೇಲೆ ಅವ್ರ ನಡುವೆ ಜಗಳಗಳಿರ್ತವೆ, ಗೊಂದಲಗಳಿರ್ತವೆ, ಸಂಕೀರ್ಣವಾದಂತಹ ಸಂಬಂಧದ ವೈಪರೀತ್ಯಗಳಿರ್ತವೆ. ಹಾಗೂ ಆ ಕಾಡಿನ ಹಕ್ಕಿಗಳ ನಡುವೆ ಆ ದನಿಗಳನ್ನ ಕೇಳ್ತಾ, ಆ ದನಿಯ ಮುಖಾಂತರ ಇನ್ನೇನೇನನ್ನು ಊಹಿಸ್ತಾ ಕಲ್ಪಿಸ್ತಾ ಬದುಕುವಂಥ ಒಂದು ವಿಶಿಷ್ಟವಾದಂಥ ಜೀವನ ಕ್ರಮ ಒಂದಿದೆ. ಹಾಗೂ ಈ ನಾವು ಯಾವೆಲ್ಲ ರಮ್ಯವಾದಂಥ ಕಲ್ಪನೆಗಳನ್ನು ಇಟ್ಟುಕೊಂಡಿದ್ದೇವೋ ಆ ರಮ್ಯತೆಯನ್ನು ಊಹಿಸಿಕೊಂಡಾಗಲೂ ಒಂದು ನೈಜವಾದಂಥ ಮನುಷ್ಯ ಸಂಬಂಧಗಳ ಏರುಪೇರುಗಳನ್ನು ಹೊಂದಿದಂಥ ಜೀವನ ಅಲ್ಲಿದೆ. ಇದು ನಮಗೆ ಕುವೆಂಪು ಅಥವಾ ತೇಜಸ್ವಿ ತೋರಿಸಿದ ಕಾಡಿನ ಬದುಕಿಗೆ ಜೊತೆ ಜೊತೆಯಲ್ಲೇ ಇದ್ದು ಸಾಕಷ್ಟು ಭಿನ್ನವೂ ಆಗಿರುವಂಥ ಒಂದು ಲೋಕ. ನಾನು ಯಾವಾಗಲೂ ಹೇಳ್ತಾ ಇದ್ದೆ, ಯಲ್ಲಾಪುರದ ಸುತ್ತಮುತ್ತಲಿನ ಕಾಡಿನ ಕಥೆಗಳನ್ನ ಹೇಳಲಿಕ್ಕೆ ಅಂತ ಹುಟ್ಟವರು ನೀವು. ಅಲ್ಲಿಯ ಆ ಜೀವನ ಇಂಥದ್ದೊಂದು ಕಥೆಗಾರನಿಗಾಗಿ ಕಾದು ಕೂತಿತ್ತು ಅನ್ನುವಂಥ ಭಾವನೆ ನನಗೆ ಅವರ, ಅಂದ್ರೆ ನಾವು ಮತ್ತೆ ಮತ್ತೆ ಅವರ ವಾಕ್ಯಗಳನ್ನು ನೆನೆಸ್ಕೊಳ್ತಾ ಇದ್ವು ಅಂತಂದಲ್ಲ, ಅದಕ್ಕೆ ಕಾರಣ ಏನು ಅಂತಂದ್ರೆ ಅಷ್ಟು ಡೆನ್ಸ್ ಆಗಿ ಅವರು ಅನೇಕ ವಾಕ್ಯಗಳನ್ನ ಬರೀತಾರೆ. ಸುಮ್ಮನೆ ಕೆಲವು ಭಾಗಗಳನ್ನ ಓದ್ತಾ ಹೋಗ್ತೇನೆ. ಅಂದ್ರೆ ಹೇಗೆ ಅವರು ಆ ಯಲ್ಲಾಪುರದ ಸುತ್ತಮುತ್ತಲಿನ ಕಾಡಿನ ಹಳ್ಳಿಗಳ ಜೀವನವನ್ನ ನಮ್ಮದು ಮಾಡಿಕೊಡ್ತಾರೆ. ಮತ್ತೆ ಅದು how it is totally different. ಅಂದ್ರೆ ಈಗ ನಾವು ನಾವು ಕಂಡ ಗೋಕರ್ಣದ ಅಥವಾ ತುಮಕೂರಿನ ಅಥವಾ ಬೆಂಗಳೂರಿನ ಬೆಳಗಲ್ಲ, ಅದಕ್ಕೆ ಇನ್ನೊಂದೇ ಆದಂತಹ ಬಣ್ಣ, ರುಚಿ, ವಾಸನೆಗಳಿವೆ. ಆ ಆ ಜಗತ್ತನ್ನ ಅವರು ನಮಗೆ ಒಳಗೆ ಸೀದಾ ಕರ್ಕೊಂಡು ಹೋಗ್ತಾರೆ. ಅಧೋಮುಖ ಕಥೆಯ ಮೊದಲ ಭಾಗದಲ್ಲಿ ಕೆಲವು ಸಾಲುಗಳನ್ನು. ಆಕಾಶದಲ್ಲಿ ನಕ್ಷತ್ರಗಳು ಮಿನುಗುವ ಮುಂಚೆ ಭಾಗಮ್ಮ ಮನೆಯ ಹೊರಬಾಗಿಲನ್ನು ಮುಚ್ಚಿ ಅಡಿಗೆ ಮನೆಗೆ ಬಂದು ಒಲೆಯ ಮುಂದೆ ಕುಳಿತಳು. ವಿಧವೆಯಾದ ತಾನು ಮಗನ ಶ್ರಾದ್ದವನ್ನು ನೋಡುವಷ್ಟು ದಿನ ಉಳಿಯಲು ಅದೆಷ್ಟು ಪಾಪ ಮಾಡಿದ್ದೇನೋ ಎಂದು ಪುನಃ ಅಲವತ್ತುಕೊಂಡಳು. ಮಾಧವ ತೀರಿಕೊಂಡು ನಾಳೆಗೆ ಒಂದು ವರ್ಷವಾಗುತ್ತದೆ. ಭಾಗಮ್ಮನ ಜೀವನದಲ್ಲಿ ಆ ಸುತ್ತಲಿನ ಕಾಡು ಇದೆ, ಆಕಾಶ ಇದೆ, ಎಲ್ಲವೂ ಇದೆ. ಅದರ ಜೊತೆಯಲ್ಲೇ ಅವಳು ಕೌಟುಂಬಿಕ ನೆಲೆಯಲ್ಲಿ ಒಂದು ಕೌಟುಂಬಿಕ ಒಂದು ಧಾರ್ಮಿಕ ರಿಚುವಲ್ಸ್ ಇರ್ತಾವಲ್ಲ, ಅದರದ್ದು ಒಂದು ಬದುಕಿದೆ. ಅದು ಅಲ್ಲಿ ಕೂಡ ತಪ್ಪಿದ್ದಲ್ಲ. ಗೋಕರ್ಣದಿಂದ ತಮ್ಮ ಮನೆಗೆ ಬರುವಂತಹ ಭಟ್ರಿದ್ದಾರೆ, ಅಥವಾ ಇನ್ನೇನೋ ಒಂದು ಮಹಾಲಿಂಗನಂಥ ಒಂದು ಕ್ಯಾರೆಕ್ಟರ್ ಮಾರಾಟಕ್ಕೆ ಅಲ್ಲಿ ಆ ಹಳ್ಳಿಯ ಆ ಗುಡ್ಡದ ಊರಿಗೆ ಪ್ರವೇಶ ಮಾಡ್ತಿದ್ದಾರೆ. ಇಂಥ ಎಲ್ಲ ಬದುಕಿನ ಚಟುವಟಿಕೆಗಳನ್ನ ಅವರು ಅನುಭವಿಸ್ತಾ ಇರುವುದು ಎಲ್ಲಿ ಅಂತಂದ್ರೆ ಈ ಒಂದು ಆಕಾಶ ಮತ್ತು ಮನುಷ್ಯನ ಸಂಬಂಧ, ಭೂಮಿ ಮತ್ತು ಆಕಾಶ ಮನುಷ್ಯನ ಸಂಬಂಧ ತುಂಬಾ ನಿಕಟವಾಗಿ ಇರುವಂತಹ ಒಂದು ಜೀವನದಲ್ಲಿ. ಇಂಥದ್ದೇ ಇನ್ನೊಂದು ಎರಡು ವಾಕ್ಯಗಳನ್ನ ಓದಲಿಕ್ಕೆ ಬಯಸ್ತೇನೆ.
ಅರ್ಧ ಕೆತ್ತಿ ಬಿಟ್ಟ ಜಿಡ್ಡು ಹುಲ್ಲಿನ ಅಂಗಳದ ತುಂಬ ದುರ್ಬಲ ಮೌನ. ಇದನ್ನ ಹೀಗೆ ಅಂತ ನೀವು ವ್ಯಾಖ್ಯಾನ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕಾಗಿಯೇ ಇವರ ಗದ್ಯಕ್ಕೆ ಒಂದು ಕಾವ್ಯದ ಸ್ವರೂಪ ಬಂದಿದೆ ಅಂತ ಹೇಳಿ ಅನಂತಮೂರ್ತಿಯವರು ಗುರುತಿಸ್ತಾರೆ. ಈ ಕಾವ್ಯದ ಒಂದು ದೊಡ್ಡದಾದಂತಹ ಶಕ್ತಿಯಿಂದ ಅವರು ತುಂಬಾ ಬ್ರಿವಿಟಿಯಲ್ಲಿ ಎಲ್ಲವನ್ನು ಹೇಳ್ತಾರೆ. ಹೀಗಂದ್ರೆ ಏನು, ಈಗ ಹೂ ಗಿಡಗಳ ಸುಸ್ತು ಅಂತಾರೆ. ಹೂ ಗಿಡಗಳಿಗೆ ಸುಸ್ತಾಗಿದೆಯೋ, ನೋಡ್ತಾ ಇದ್ದವನಿಗೆ ಸುಸ್ತಾಗಿದೆಯೋ ಗೊತ್ತಿಲ್ಲ. ಆದ್ರೆ ಕಥೆ ಒಂದು ಕಾವ್ಯದ ಮೂಲಕ, ಕವಿತೆಯ ಸಂವೇದನೆಯ ಮೂಲಕ, ಕವಿತೆಗೆ ಅರ್ಹವಾದಂತಹ ಮಾನಸಿಕ ಸೂಕ್ಷ್ಮವಾದಂತಹ ಸಂಗತಿಗಳ ಮೂಲಕ ಅದನ್ನು ನಮ್ಗೆ ಮುಟ್ಟಿಸ್ತಾ ಇದೆ. ಹೂ ಗಿಡಗಳ ಸುಸ್ತು, ದೂರ ಸರಿದಂತೆ ಕಾಣುವ ಸೊಪ್ಪಿನ ಬೆಟ್ಟದ ಕಪ್ಪು ಛಾಯೆ, ಎಲ್ಲವೂ ಅಂದ್ರೆ ಇಡೀ ಜೀವನ, ಇಡೀ ದಿನ ಹಲವು ಪ್ರಾಕೃತಿಕ ವಿದ್ಯಮಾನಗಳ ಜೊತೆಯಲ್ಲೇ ನಡೀತಾ ಇರ್ತದೆ. ಅದರ ಅನುಸಂಧಾನ ಜೊತೆಯಲ್ಲಿ ಅತ್ಯಂತ ಸಹಜವಾಗಿ ನಡೀತಾ ಹೋಗ್ತದೆ. ಕ್ಯಾರೆಕ್ಟರ್ ಯಾವುದೇ ಇರಬಹುದು, ಆ ಕ್ಯಾರೆಕ್ಟರ್ ಒಬ್ಬ ಮನುಷ್ಯ ಒಬ್ಬ ಮನುಷ್ಯನ ಸಂಬಂಧವನ್ನು ನೋಡ್ತಾ ಇರುವಂತೆಯೇ ಈಗ ಇವತ್ತು ಗುಡ್ಡದ ಛಾಯೆ ಇಷ್ಟೊತ್ತಿಗೆ ಇಲ್ಲಿ ಬೀಳ್ತದೆ, ಇಂಥ ಎಲ್ಲವನ್ನು ನೋಡ್ತಾ ಹೋಗ್ತದೆ. ಪಕ್ಕದ ಮಾವಿನ ಗಿಡದ ಮೇಲೆ ಪಟಪಟನೆ ರೆಕ್ಕೆ ಬಡಿದು ಜಾಗ ಬದಲಿಸುವ ಹಕ್ಕಿಗಳು, ಇಂಥ ಹಲವು ಸಂಗತಿಗಳು. ನಾನು ಸುಮ್ಮನೆ ಅಧೋಮುಖದಿಂದ ಕೆಲವು ವಾಕ್ಯಗಳನ್ನು ಓದ್ತೇನೆ. ಆಗಲೇ ಹೇಳಿದಂತೆ ಆ ಅಧೋಮುಖದ ಕಥೆ ಆಗಲೇ ಅವರು ಸಂಕ್ಷಿಪ್ತವಾಗಿ ಹೇಳಿಬಿಟ್ಟಿದ್ದಾರೆ. ಭಾಗಮ್ಮ ಒಂದು ಕ್ಯಾರೆಕ್ಟರ್, ಗಂಡ I mean ಗಂಡ ಇಲ್ಲ ಅವರಿಗೆ, ವಿಧವೆ, ಮಗ ಸತ್ತೋಗಿ ಒಂದು ವರ್ಷ ಆಗಿದೆ. ಸೊಸೆ ದೇವಕಿ, ಮೊಮ್ಮಗ ಗಣಪು. ಮೊಮ್ಮಗ ಗಣಪು ಎಷ್ಟು ಚಿಕ್ಕವನು ಅಂದ್ರೆ ಅವನಿಗೆ ಅಪ್ಪನ ಶ್ರಾದ್ದ ಮಾಡಬೇಕು ಅಂತ ಹೇಳಿ ಮುಂಜಿ ಮಾಡಿದ್ದಾರೆ, ಅಷ್ಟು ಚಿಕ್ಕವನು. ಇಂಥದ್ದೊಂದು ಟಿಪಿಕಲ್ ಆದಂಥ ಗ್ರಾಮ್ಯ ಹವ್ಯಕ ಕುಟುಂಬದ ಒಂದು ಚಿತ್ರಣ. ಸೂರಿ ಭಟ್ರು ಬಂದು ನಾಳೆ ಶ್ರಾದ್ದ ನಡೆಸ್ಕೊಡ್ಬೇಕು. ಮಾಧವನಿಗೆ ತಂಗಿ ಸರಸಿ ಸರಸಿ ಬಂದಿಲ್ವಲ್ಲ ಅಂತ ಹೇಳಿ ರಾತ್ರಿ ಮಾತಾಡ್ತಾ ಇದ್ದಾರೆ. ಬೆಳಿಗ್ಗೆ ಬರ್ಬೋದು ಅಂತ ಹೇಳ್ತಾರೆ. ಕಾರಣ ಇಷ್ಟೇ, ಶ್ರಾದ್ದ ಅಂದ್ರೆ ಆ ರಿಚುವಲ್ಸ್ ಅನ್ನೆಲ್ಲ ಎಷ್ಟು ಸೂಕ್ಷ್ಮವಾಗಿ ತರ್ತಾ ಹೋಗ್ತಾರೆ ಅಂದ್ರೆ, ಇವಳು ಭಾಗಮ್ಮನೂ ಅಡುಗೆ ಮಾಡೋ ಹಂಗಿಲ್ಲ ನಾಳೆ ಶ್ರಾದ್ದಕ್ಕೆ, ಸೊಸೆ ದೇವಕಿನೂ ಅಡುಗೆ ಮಾಡೋ ಹಾಗಿಲ್ಲ, ಸರಸಿ ಬರಬೇಕು, ಸರಸಿ ಮಗಳು. ಇದು ಈ ಕುಟುಂಬ ಮನ್ನಿಸುವ ಒಂದು ಸಮಯ ಆದ್ರೆ ಹೇಳ್ಬೇಕು. ತುಂಬಾ ಇದೆ ಮಾತಾಡೋದು, ಎಲ್ಲೋ ಒಂದ್ ಕಡೆ ನಿಲ್ಲಿಸ್ಬಿಡ್ತೇನೆ.
ಒಂದು ಚೌಕಟ್ಟಿನ ಅವಳ ಅದನ್ನ ಗೌರವಿಸ್ತಾರೆ. ಆದರೆ ಈ ಗೌರವದ ರೀತಿ ತುಂಬಾ ಸಂಕೀರ್ಣವಾಗಿದೆ. ಭಾಗಮ್ಮ ಅನೇಕ ಸತ್ಯಗಳನ್ನ ತನ್ನ ಒಡಲೊಳಗೆ ಇಟ್ಟುಕೊಂಡಂತಹ ಒಂದು ಜೀವ. ಒಂದು ಕಡೆ ಮಾಧವ, ಇನ್ನೊಂದು ಕಡೆ ಸರಸಿ. ನಗರಾಭಿಮುಖವಾದ ಅಥವಾ ಹೊಸ ಹೊರ ಜಗತ್ತಿನ ತಮ್ಮ ಸಂಬಂಧದಿಂದ ಕೆಟ್ಟು ಹೋದಂಥ ಒಂದು ರೀತಿಯಲ್ಲಿ. ಮಾಧವ ಹುಬ್ಬಳ್ಳಿಗೆ ಹೋಗ್ತಾನೆ, ರೇಡಿಯೋ ತರ್ತಾನೆ, ರೇಡಿಯೋ ಕೆಟ್ಟು ಹೋಗ್ತದೆ, ಮತ್ತೆ ಹೋಗ್ತಾರೆ. ಹಾಗೆ ಹೋಗ್ತಾ ಹೋಗ್ತಾ ಅವನು ನೈತಿಕವಾಗಿ ತನ್ನನ್ನು ತಾನು ಕಳ್ಕೊಳ್ತಾನೆ, ಷಂಡನಾಗ್ತಾನೆ. ಆಗ ಅವನಿಗೆ ಮಕ್ಕಳಾಗುವ ಶಕ್ತಿ ಇಲ್ಲ, ಭಾಗಮ್ಮನಿಗೆ ಗೊತ್ತದಲ್ಲ. ಸರಸಿ ಕದ್ದು ಬಸರಾಗ್ತಾಳೆ. ಅವಳಿಗೆ ಇವಳು ಇದು ಹಂತವನ್ನು ದಾಟಿಸಿ ಮುಂದೆ ಮದುವೆ ಕೂಡ ಮಾಡ್ತಾರೆ. ಇದು ಕಥೆಯ ಒಳಗಿರುವಂತಹ ಒಂದು ದೊಡ್ಡ ಬಿರುಕು ಇದು. ಆ ದೇವಕಿ ಎಷ್ಟು ವಿಚಿತ್ರ ಮತ್ತು ಎಷ್ಟು ಅತ್ಯಂತ ಸಹಜವಾದಂತಹ ಹೆಣ್ಮಗಳು ಅಂತಂದ್ರೆ, ಅತ್ಯಂತ ಅನಿವಾರ್ಯವಾಗಿ ಅವಳು ಸೂರಿ ಭಟ್ರಿಗೆ ತನ್ನನ್ನು ಒಪ್ಪಿಸಿಕೊಂಡು ಮಗನನ್ನ ಪಡೀತಾಳೆ. ಮತ್ತೆ ಅತ್ತೆ ಹೇಳ್ತಾರೆ ಹೀಗಾಗಿದೆ ಅಂತೇಳಿ. ಅತ್ತೆಗೆ ಗೊತ್ತಿದೆ ತನ್ನ ಮಗನಿಗೆ ಆ, ಇನ್ನೊಂದು ಮಗುವನ್ನ ಪಡೆಯುವಂತ ಶಕ್ತಿ ಇಲ್ಲ. ಈ ನ್ಯಾಯ ಯಾರಿಗಾಗಿ ಮಾಡ್ತಾ ಇದ್ದಾರೆ ಹಾಗಿದ್ರೆ? ಯಾವ ಚೌಕಟ್ಟಿನ ಸಮಾಧಾನಕ್ಕಾಗಿ ಹಾಗಾದ್ರೆ ಮನೆಗೆ ಒಂದು ಮಗು ಬೇಕು ಅಂತೇಳಿ ಮುಂದುವರಿಸ್ತಾ ಇದ್ದಾರೆ? ಯಾಕಂದ್ರೆ ಬಹಳ ಕಷ್ಟಪಟ್ಟು ಅವರು ಆ ಹಳ್ಳಿಯಲ್ಲಿ ಜೀವನವನ್ನು ಕಟ್ಕೊಂಡಂಥವ್ರು. ಈ ಕೌಟುಂಬಿಕ ನೆಲೆ ಮುಂದುವರಿಬೇಕು. ಮುಂದುವರಿಬೇಕು ಅಂದ್ರೆ ಹೇಗೆ? ಇಂಥ ಅನೇಕ ಅಂಶಗಳನ್ನ ಅಲ್ಲಿ ಸ್ಪೇಸಸ್ ಇದೆ, ನೀವು ಅಲ್ಲಿ ಯೋಚನೆ ಮಾಡಬೇಕು. ಹಾಗಾದ್ರೆ ಹೀಗೆ ಏನು, ಹೀಗೆ ಹೀಗೆ. ಯಾವ ಅಪ್ಪ ನಿಜವಾಗಿ ಅಪ್ಪನೇ ಅಲ್ವೋ ಅವನಿಗೆ ಗಣಪು ಶ್ರಾದ್ದ ಮಾಡ್ತಾರೆ. ಯಾರು ನಿಜವಾಗಿಯೂ ಅಪ್ಪನೋ ಸೂರಿ ಭಟ್ರು, ಅವರು ಕೂತ್ಕೊಂಡು ಅಪ್ಪನಲ್ಲದ ಅಪ್ಪನಿಗೆ ಹುಡುಗನ ಕೈಯಿಂದ ಶ್ರಾದ್ದ ಮಾಡಿಸ್ತಾರೆ. ಆಮೇಲೆ ಇದಕ್ಕೆ ಪಿಂಡಕ್ಕೆ ಅನ್ನ ಮಾಡಬೇಕು ಅಂತೇಳಿ ಇವರು ರಾತ್ರಿ ಎಲ್ಲ ಕಾದ್ರಲ್ಲ ಸರಸಿ ಬರ್ಬೇಕು ಅಂತೇಳಿ, ಆ ಸರಸಿ ಸ್ವತಃ ಭ್ರಷ್ಟೆ. ಅವಳು ಮದುವೆಗೂ ಮೊದಲೇ ಬಸರಾದವಳು. ಅವಳು ಮಾಡಿದ ಅಡಿಗೆ ನೈವೇದ್ಯಕ್ಕೆ ಉಪಯೋಗ ಆಗ್ತಾ ಇದೆ. ಹೋಲ್ ಸನ್ನಿವೇಶ ನೋಡಿದ್ರೆ ಇದು ಅಸಂಬದ್ಧತೆಯ ಪರಮಾವಧಿ. Bhagamma one point of her life ಒಮ್ಮೆಲೆ ಅವಳಿಗೆ ಇದೆಲ್ಲದೂ ತಪ್ಪು ಅಂತ ಅನ್ಸ್ಬಿಡ್ತದೆ, ಅಥವಾ ಏನು ಅನ್ಸ್ತದೆ ಗೊತ್ತಿಲ್ಲ. ಆ ತರ ವ್ಯಾಖ್ಯಾನಗಳು ಇಲ್ಲ ಅವರಲ್ಲಿ, ಯಾವತ್ತೂ ಮಾಡೋದಿಲ್ಲ ಅವರು.
ಎಲ್ಲವನ್ನ ಹೇಳ್ಬಿಡ್ಬೇಕು ತಾನು ತನ್ನ ಅಳಿಯನಿಗೆ ಅಂತ ಬರ್ತದೆ. ಅಳಿಯನಿಗೆ ಅಳಿಯ ತುಂಬಾ ಭಾವಾರ್ಥಿ ಅಂತ ಕರೀತಾರೆ, ಆ ಶಬ್ದ ಇದೆ, ಬಹಳ ಭಾವಾರ್ಥಿ. ಅವನಿಗೆ ಎಲ್ಲದನ್ನ ಹೇಳ್ಬಿಡ್ಬೇಕು, ತನ್ನ ಮನೇಲಿ ಹೀಗೆಲ್ಲ ಆಗಿದೆ ಅಂತ ತಾನು ಹೇಳ್ಬೇಕು ಅಂತ ಅನಿಸ್ತದೆ ಅವಳಿಗೆ. ಬಹಳ ಧೀರವಾದಂತ ಹೆಣ್ಮಗಳವಳು, ಮಾಡಕ್ ಹೋಗಿ ಅವಳು ಒಬ್ಬಳೆ ಕಾಯ್ತಾಳೆ ಅಂತ ಹೆಣ್ಮಗಳು ಭಾಗಮ್ಮ. ಅವಳಿಗೆ ಇದನ್ನೆಲ್ಲ ಹೇಳ್ಬೇಕು ತಾನು ಅಂತ ಅನಿಸ್ತದೆ. ಆದ್ರೆ ಜಾಗತಿಯ ದೊಡ್ಡ ಸದ್ದಿನಲ್ಲಿ ಅವಳು ಬೇಡ ಅಂತೇಳಿ ಮತ್ತೆ ಮಲ್ಕೊಂಡ್ಬಿಡ್ತಾಳೆ. ಇದು ಅಧೋಮುಖ ಕಥೆ. ಈ ಅಧೋಮುಖ ಕಥೆಯನ್ನ with all respect to Ananthamurthy ಅವರು ಓದಿದ್ದಾರೆ. ಅವರು ಅವರು ಇಲ್ಲಿ ಒಂದು ಸಣ್ಣ ವಿಷಾದದ ಎಳೆ ಇದೆ ಮತ್ತು ಈ ವಿಷಾದ ಅನ್ನೋದು ಒಂದು ಸಣ್ಣ ಮೌಲ್ಯ ಅಂತ ಹೇಳ್ತಾರೆ, it's a small thing ಅಂತೇಳಿ ಹೇಳ್ತಾರೆ ಅವರು. ಆದ್ರೆ ನಾನು ಅವತ್ತಿನಿಂದ ಇವತ್ತಿಗೂ ಓದ್ತಾ ಬಂದಿದ್ದೀನಲ್ಲ, ಇಲ್ಲಿ ಒಂದು ಸರಿ ಇವರು ಸಂಪ್ರದಾಯಸ್ಥರು ಅಲ್ಲ, ಈ ಕಥೆಗಾರ ಕತೆ ಕಥೆಯಿಂದ ಆಚೆ ಬಂದು ಮಾತಾಡ್ತಾ ಇದ್ದೇನೆ, ಸಂಪ್ರದಾಯಸ್ಥರಲ್ಲ. ಅವರಿಗಿದು ಸಂಪ್ರದಾಯ ವಿರೋಧಿಯಾದಂಥ ಘಟನೆಗಳು ಅಂತೇಳಿ ಸಮಸ್ಯೆ ಆಗಿದ್ದಲ್ಲ, ಅಥವಾ ಇದನ್ನೆಲ್ಲ ತೋರಿಸಿ ನೋಡಿ ನಿಮ್ಮ ಧರ್ಮ ಇಷ್ಟು ಕೆಟ್ಟಿದೆ ಅಂತ ಹೇಳುವಂತ ಒಬ್ಬ ಪ್ರೊಟೆಸ್ಟೆಂಟ್ ಮನುಷ್ಯನೂ ಅಲ್ಲ ಈ ಮನುಷ್ಯ. ಈ ನೈದರ್ ಸ್ಟ್ಯಾಂಡ್ ಅಥವಾ ನಡುವಿನ ಜಾಗನ ಮಧ್ಯಸ್ಥರು ಮಧ್ಯಸ್ಥರು ಅಲ್ಲ. ಹಾಗಾದ್ರೆ ಇವರು ನಿಂತ ನೆಲೆ ಯಾವುದು ಅಂತೇಳಿ ಕೇಳಿಕೊಂಡು ಅದು ವಿಷಾದದ ನೆಲೆಯಿಂದ ಇವರು ಈ ಕಥೆಯನ್ನ, ಈ ಜಗತ್ತನ್ನ ನೋಡ್ತಾ ಇದ್ದಾರೆ ಅನ್ನುವಂಥ ಮಾತನ್ನ ಅನಂತಮೂರ್ತಿಯವರು ಹೇಳ್ತಾರೆ. ಇರ್ಬೋದು, ನನಗೆ ಇದರ ಬಗ್ಗೆ ಖಚಿತವಾಗಿ ಇನ್ನೂ ಒಂದು ಅಭಿಪ್ರಾಯ ಇಲ್ಲ, ಆದ್ರೆ ಅದು ಬರೆಯ ವಿಷಾದ ಅಲ್ಲ ಅಂತ ನನಗನ್ನಿಸ್ತದೆ. ಹಾಗಾದ್ರೆ ಇದು ಎಲ್ಲಿಂದ ಬಂದಿದ್ದು ಅಂದ್ರೆ ನನಗೆ ಅದನ್ನ ಬಳಗಾರರ ಜೊತೆಯಲ್ಲಿ ಸ್ಪಷ್ಟಪಡಿಸ್ಕೊಳ್ಬೇಕು. ಅವರು, ನಾನು ಅವರನ್ನ ಸಿಕ್ಕ ಕಾಲದಲ್ಲಿ ಮತ್ತು ಅದರ ಹಿಂದು ಮುಂದಿನ ವರ್ಷಗಳಲ್ಲಿ ಸಿಕ್ಕಾಪಟ್ಟೆ ಜೆ ಕೃಷ್ಣಮೂರ್ತಿಯವರನ್ನು ಓದ್ತಾ ಇದ್ದಾರೆ. ಕರೆಕ್ಟಾ? ಜೆ ಕೃಷ್ಣಮೂರ್ತಿಯವರ ಫಿಲಸಾಫಿಕಲ್ ಆದಂತಹ ಒಂದು ದೃಷ್ಟಿಕೋನ ಅವರ ಮೇಲೆ ಗಾಢವಾದಂತಹ ಒಂದು ಅವರ ನೋಡುವಿಕೆ, ಪಾಯಿಂಟ್ ಆಫ್ ವ್ಯೂ ಅನ್ನು ಕೂಡ ನಿರ್ದೇಶಿಸಿದೆ. ಅಲ್ಲಿ it is not ಇದು ರಿಗ್ರೆಟ್ಸು ಇಲ್ಲ, ಅಲ್ಲಿ ಹಿಂಗ ಆಗ್ತಾ ಇದೆ ಅಂತೇಳಿ ಅವ್ರು ಹೇಳ್ತಾ ಇದ್ದಾರೆ. ಇದೆ ಇಷ್ಟೇ. ಇದರಲ್ಲಿ ಕೆಲವು ಕಥೆಯಲ್ಲಿ ಬರುತ್ತದು, ಇದು ಒಬ್ಬ ಬ್ರಾಹ್ಮಣ ಮನುಷ್ಯ ಅಲ್ಲಿ ಹೋಗಿ ಒಂದು ಶೂದ್ರನ ಮನೆಯಲ್ಲಿ ಊಟ ಮಾಡಿದ್ದು ಬರ್ತದೆ. ಶೂದ್ರ ಮನೆಯಲ್ಲಿ ಊಟ ಮಾಡಿ ಸಮಸ್ಯೆ ಅಲ್ಲ, ಅದೇನಿದೆ ಓಕೆ. ಆದರೆ ಸಾಮಾಜಿಕವಾದಂತಹ ನಡವಳಿಕೆಯನ್ನ ಉಲ್ಲಂಘಿಸುವುದು ಯಾತಕ್ಕೋಸ್ಕರ ಮಾಡ್ತಾ ಇದ್ದಾನೆ ಅಂತ ಒಂದು ಸಣ್ಣ ಹಳ್ಳಿಯಲ್ಲಿ ಯಾವುದು ಎಲ್ಲದೂ ಎಲ್ಲರಿಗೂ ಗೊತ್ತಾಗ್ತಾ ಇರ್ತದೋ ಅಲ್ಲಿ ಏನ್ ಹೇಳ್ತಾ ಇದ್ದಾನೆ ಇವನು, ಯಾಕೆ ಹೀಗೆ ಮಾಡ್ತಾನೆ, ಇದನ್ನೆಲ್ಲ ಹಲವು ರೀತಿಯಲ್ಲಿ ಅವರು ನೋಡ್ತಾ ಹೋಗ್ತಾರೆ. ಮನುಷ್ಯ ಸಂಬಂಧದ ಅನೇಕ ಸೂಕ್ಷ್ಮಗಳನ್ನ ಆ ಅವರು ತುಂಬಾ ರಿಸ್ಕ್ ತಗೊಂಡು, ಅಂದ್ರೆ ಇಂಥ ಅನೇಕ ಸಂದರ್ಭಗಳಲ್ಲಿ ಇವತ್ತು ನಮ್ಮ ಅನುದಾರವಾದಂತಹ ಸಾಹಿತ್ಯ ವಿಮರ್ಶಕರು ಕೆಲವೊಮ್ಮೆ ಇದನ್ನೆಲ್ಲ ಒಂದು ಟ್ರೆಡಿಷನಲ್ ಆದಂತಹ ಪಾಯಿಂಟ್ ಆಫ್ ವ್ಯೂ ನಿಂದ ಈ ಲೇಖಕ ಬರೀತಾನೆ ಅನ್ನಬಹುದಾದದ್ದನ್ನ ಅದರ ಅಂಚಿನವರೆಗೂ ಹೋಗಿ ಅವರು ಅದನ್ನು ಮೀರ್ತಾ ಇದ್ದಾರೆ. ಹಾಗಾಗಿ ಒಂದು ಒಳ್ಳೆ ಮಾತಿದೆ, ಏನಂದ್ರೆ ಸಂಪ್ರದಾಯದ ಅಂಚನ್ನ ಮೀರುವಂತಹ ಸಾಂಪ್ರದಾಯಿಕ ನೋಡೋದಕ್ಕೆ ಸಂಪ್ರದಾಯದ ಕಟ್ಟಳೆಗಳಿವೆ. ನನ್ನ ಕುಟುಂಬ ನನ್ನ ಕುಟುಂಬ ನನಗೊಂದು ಮೊಮ್ಮಗ ಬೇಕು, ಅದೆಲ್ಲ ಇದೆ. ಆದ್ರೆ ಅದನ್ನು ಪಡ್ಕೊಳ್ಳೋದು ಹೇಗೆ ಕೇಳಿದ್ರೆ, ನೀವು ಅದನ್ನ ಮುರಿದುಕೊಂಡೇ ಕಟ್ಟಬೇಕಾಗಿದೆ. ಮಾಧವನಿಗೆ ಮಕ್ಕಳಾಗೋದಿಲ್ಲ ಆದ್ರೆ ಮಗ ಬೇಕು, ಆದ್ರೆ ಅದಕ್ಕೆ ನೀವು ಏನು ಯಾವ ಸಂಪ್ರದಾಯವನ್ನು ಇದರ ಮೂಲಕ ಉಳಿಸ್ತಾ ಇದ್ದೀರಿ? ಇಂಥ ಅನೇಕ ಜಿಜ್ಞಾಸೆಗಳನ್ನ ಹುಟ್ಟಾಕುವಂಥ ಕಥೆ ಅಧೋಮುಖ. ಹಾಗೆಯೇ ಅವರದ್ದು ಇನ್ನೊಂದು ಕಥೆ ಸನ್ನಿವೇಶವನ್ನು ನಾನು ತಕ್ಷಣ ಪ್ರಸ್ತಾಪ ಮಾಡಲಿಕ್ಕೆ ಬಯಸ್ತೇನೆ. ನನಗಿಲ್ಲಿ ಇವರನ್ನು ನೋಡಿದಾಗಲೆಲ್ಲ ಭಯ, ಯಾಕಂದ್ರೆ ನಾನು ಎಂಟು ಕಥೆಗಳ ಬಗ್ಗೆ ಹೇಳಬೇಕು, ಎಂಟು ಕಥೆಗಳ ಬಗ್ಗೆ ಹೇಳಲಿಕ್ಕಿಲ್ಲ, ಆದ್ರೆ ಎಷ್ಟು ಸಮಯ ಇದೆ ಅನ್ನೋದು ನಂಗೆ ಹೇಳ್ಬೇಕು. ಓಕೆ ಸರ್. ಆಮೇಲೆ ಯಾಕೆಂದ್ರೆ ಅವರು ಎರಡು ಸಂಕಲನಗಳ ಬಗ್ಗೆ ಮಾತನಾಡಿದರು. ಎರಡನೇದಾಗಿ ಹೇಳುವಂಥದ್ದು ಒಂದು ಸನ್ನಿವೇಶ ಅಂತ ಒಂದು ಕಥೆ. ಇದು ಕೂಡ ಟಿಪಿಕಲ್ ಆಗಿ ಬಳಗಾರರೇ ಬರೆಯಬಹುದಾದಂಥ ಬರೆಯಬೇಕಾದಂಥ ಒಂದು ಕಥೆ. ಏನು ಅಂದ್ರೆ, ಒಂದು ಸಣ್ಣ ಹಳ್ಳಿ, ಗುಣಿ ಮಾಸ್ತರು ಅನ್ನೋದು ಅಲ್ಲಿಯ ಮೇನ್ ಕ್ಯಾರೆಕ್ಟರ್. ಸೈಕಲ್ ಹಿಡ್ಕೊಂಡು ಗುಣಿ ಮಾಸ್ತರು, ನೀವು ಆ ನಮ್ಮ ಏರಿಯಾದಿಂದ ಬಂದವರು ಕಲ್ಪಿಸ್ಕೊಳ್ಬೋದು, ಹೀಗೆ ಹಿಡ್ಕೊಂಡು ಹೀಗೆ ತರಕಾರಿ ಪೇಟೆ ನಡುವೆ ಹುಡುಕ್ತಾ ಹೋಗ್ತಾ ಇದ್ದಾರೆ ನೋಡಿ. ಈಗ ಹಳ್ಳಿ ಹಳ್ಳಿಯಾಗಿ ಉಳಿದಿಲ್ಲ, ಒಂದು ಸಣ್ಣ ಟೌನ್ ಆಗಿದೆ. ಅಲ್ಲಿ ಕೆಲವು ಕಾರ್ಖಾನೆಗಳು ಬಂದಿವೆ, ಕಾರ್ಖಾನೆಯ ವರ್ಕರ್ಸ್ ಬಂದಿದ್ದಾರೆ. ಹೀಗೆಲ್ಲ ಆಗಿ ಗುಣಿ ಮಾಸ್ತರು ಒಂದು ಹದಿನೈದು ಇಪ್ಪತ್ತು ವರ್ಷದ ಹಿಂದೆ ಇದ್ದಾಗ ಇದ್ದ ಹಳ್ಳಿಯು ಇವತ್ತು ಅಲ್ಲಿ ಹಳ್ಳಿಯಾಗಿ ಉಳಿದಿಲ್ಲ. ಅದು ಏನಾಗಿದೆ ಕೇಳಿದ್ರೆ, ಇದು ಈ ಬಗೆಯ ಹಲವು ವಲಸಿಗರ ಪ್ರದೇಶ ಆಗಿದೆ. ಅಲ್ಲಿಯ ಭಾಷೆ ಕೂಡ ಬದಲಾಗಿದೆ. ವಲಸಿಗರು ಬರುವಾಗ ಅವರ ಭಾಷೆಯನ್ನು ಕೂಡ ಅಲ್ಲಿ ತಂದಿದ್ದಾರೆ. ಅಲ್ಲಿ ಅವರಿಗೆ ಒಂದು ಮನೆ ಹುಡುಕೋದು ಕೂಡ ಕಷ್ಟ ಆಗ್ತದೆ. ತನ್ನ ಹಿಂದಿನ ಒಬ್ಬ ಶಿಷ್ಯ ಇರ್ತಾನೆ, ಶಿಷ್ಯ ಅಂದ್ರೆ ಸ್ಟೂಡೆಂಟ್ ಅಂತ ಅಲ್ಲ, ಇವರಿಗೆ ಬೇಕಾದವನಾಗಿದ್ದಂತ ಒಬ್ಬ ವಿಠೋಬ. ಆ ವಿಠೋಬನ್ ಹುಡುಕೊಂಡು ಹೊರಡ್ತಾರೆ. ವಿಠೋಬ ಸಿಕ್ಕುವ ಮೊದಲೇನೆ ವಿಠೋಬನ ಹೆಂಡತಿ ಸಿಗ್ತಾಳೆ ಇವರಿಗೆ. ವಿಠೋಬನನ್ನ ಅವರು ಪತ್ತೆ ಹಚ್ಚೋದಕ್ಕೆ ಅದು ಒಂದು ಸಣ್ಣ ಕಾರಣ ಆಗ್ತದೆ. ಆದ್ರೆ ವಿಠೋಬನ ಹೆಂಡತಿ ಇಂಟ್ರೆಸ್ಟಿಂಗ್ಲಿ ವಿಠೋಬನ ಜೊತೆ ಉಳಿದಿಲ್ಲ. ವಿಠೋಬನನ್ನ ಅವರು ಹಳ್ಳಿಯ ಸಂತೆಯಲ್ಲಿ ಅವನು ಏನೋ ತರಕಾರಿ ಅದು ಇದು ತಂದಿರ್ತಾನೆ ಅಂತ ಹೇಳಿ ಅವರು ಹೋಗಿರ್ತಾರೆ. ಅಲ್ಲಿ ಸಿಗ್ತಾರೆ. ಅಲ್ಲಿ ಸಿಕ್ಕಿದಾಗ ಅವನ ಜೊತೆ ಮಾತಾಡ್ತಾರೆ. ವಿಠೋಬನ ಕ್ಯಾರೆಕ್ಟರ್ ಎಂತದು ಅಂತಂದ್ರೆ, ಈ ಹಳ್ಳಿಯು ಈ ಬಗೆಯ ಟೌನ್ ಆಗಿ ಮಾರ್ಪಡುವ ಸನ್ನಿವೇಶವನ್ನು ಆತ ಕಲ್ಪಿಸಿಕೊಳ್ಳಲಾರ ಮತ್ತು ಅಲ್ಲಿ ಬಾಳಲಾರ.
He is not ready, ಇದನ್ನ ಒಪ್ಕೊಳ್ಳಕ್ಕಾಗ್ತಾ ಇಲ್ಲ. ಏಳು ಇಲ್ಲಿಂದ ಹೋಗ್ಬಿಡೋಣ ಅಂತ ಅವನ ಹೆಂಡತಿ ಕೈಲಿ ಹೇಳ್ತಾನೆ. ಹೆಂಡತಿ ತಯಾರಾಗೋದಿಲ್ಲ. ಹೆಂಡತಿಗೆ ಅಲ್ಲಿ ಇರಬೇಕು ಅಂತ. ಹೆಂಡತಿ ಆಗ್ಲೇ ಪ್ರಾಯಶಃ ಬದಲಾವಣೆಗೆ ಬಹಳ ಬೇಗ ಹೆಣ್ಮಕ್ಳು ಅಡ್ಜಸ್ಟ್ ಆಗ್ತಾರೆ ಅಂತ ಒಂದು ಆಶಾದೇವಿಯವರ ಒಂದು ನೋಟ್ ಇತ್ತಲ್ಲ, ಅವಳು ಅಲ್ಲೇ ಉಳಿತಾಳೆ. ಅಲ್ಲಿಯ ಒಬ್ಬ ಬೇರೆ ಒಬ್ಬ ಕೆಲಸಗಾರನ ಜೊತೆಯಲ್ಲಿ ಅವಳ ಸಂಬಂಧ ಬೆಳೀತದೆ. ವಿಠೋಬ ತನ್ನ ಮಕ್ಕಳ ಜೊತೆಗೆ ತನ್ನ ಹಳ್ಳಿಗೆ ಹೋಗ್ಬಿಡ್ತಾನೆ. ಅಂದ್ರೆ ಇಂಥದ್ದೇ ಮಲೆನಾಡಿನ ಗುಡ್ಡಗಾಡಿನ ಒಂದು ಹಳ್ಳಿಗೆ ಹೋಗಿ ಅಲ್ಲಿ ಉಳ್ಕೊಳ್ತಾನೆ ಮತ್ತು ಆಗ ಈಗ ಇಲ್ಲಿ ಬಂದು ಸಣ್ಣ ಪುಟ್ಟ ಮಾರಾಟ ಅದು ಇದು ಮಾಡಿಕೊಂಡು ಹೋಗ್ತಾನೆ. ಹೀಗಾಯಿತು ಅಂತ ಹೇಳ್ತಾನೆ. ಇವಳು ಸೀತೆ ತರ ನಾನು ಹಿಂದೆ ಬರೋ ಹೆಣ್ಣಲ್ಲ ಅಂತ ನಂಗೆ ಗೊತ್ತಾಯ್ತು, ನಾನು ಹೋಗ್ಬಿಟ್ಟೆ ನನ್ನ ಮಕ್ಕಳ ಜೊತೆ, ನಾನು ಅಲ್ಲಿದ್ದೇನೆ ಅಂತೇಳಿ ಅವಳು ಆತ ಹೇಳ್ತಾನೆ. ವಿಠೋಬ ಇವ್ರ ಮನೆಗೆ ಬರ್ತಾನೆ. ವಿಠೋಬ ಇವರ ಮನೆಯಲ್ಲಿ ಊಟ ಮಾಡ್ತಾನೆ. ಆಮೇಲೆ ಇವ್ರ ಮನೆಯಲ್ಲಿ ಒಂದು ನಾಯಿ ಇದೆ. ಆ ನಾಯಿ ಯಾರು ಕಂಡ್ರೆ ಅವ್ರ ಬೆನ್ನ ಹಿಂದೆ ಹೋಗ್ತಾ ಇದೆ. ಇದಕ್ಕೆ ನೋಡು, ನಾಯಿ ಗುಣನೇ ಉಳಿದಿಲ್ಲ ಅಂತ ಹೇಳ್ತಾರೆ ಗುಣಿಮಸ್ತರು. ಇದು ನನ್ನ ಮನೆ ನಾಯಿ ಇಲ್ಲಿದ್ದು ನಿನ್ ಕಂಡ್ರೆ ಬೊಗಳಬೇಕಿತ್ತಲ್ವ, ಇಲ್ಲ ನೀನು ಒಂಚೂರು ತಿಂಡಿ ಹಾಕು ನೀನ್ ನಿನ್ ಬೀಳ್ತದೆ. ಈ ತರ ನಾಯಿಗೆ ನಾಯಿ ಗುಣನೇ ಹೋಗ್ಬಿಟ್ಟಿದೆ. ಅಂದ್ರೆ ಬಹಳ ಒಂದು ದುಃಖದಲ್ಲಿ ಒಂದು ಪರಿವರ್ತನೆ ಈಗ ಆಗ್ತಾ ಇದೆ, ಆಗ್ತಾ ಇದೆ ಅಷ್ಟೇ. ಅದನ್ನ ನೋಡಿಕೊಂಡು ಹಾಗಾದ್ರೆ ಈ ನಾಯಿ ನಾನ್ ಕರ್ಕೊಂಡು ಹೋಗ್ತೇನೆ ಅಂತ ಯಾರು ಬಿಟ್ಟು ಯಾರು ಸರಿ ಇಲ್ಲ ನಾಯಿ ಅಂತಾರೆ ಇವ್ರು. ಇಲ್ಲ, ನಾನು ಅದಕ್ಕೆ ಮನುಷ್ಯರ ಕಂಡ್ರೆ ಸಿಟ್ಟು ಬರೋ ತರ ಮಾಡ್ತೇನೆ, ಅದಕ್ಕೆ ಮಾಂಸ ತಿನ್ನಿಸಿ ಎಲ್ಲ ಮಾಡಿ ಅದನ್ನ I will make it ferocious again ಅನ್ನೋ ಥರದಲ್ಲಿ ಅವನು ವಿಠೋಬನ ಹಿಂದೆ ಆ ನಾಯಿ ಹೋಗ್ತದೆ. ಇದು ಅವರ ಸನ್ನಿವೇಶ ಕಥೆ. ಈಗ ಹೀಗೆ ಅನೇಕ ಅವರ ಕಥೆಗಳನ್ನು ನಾನು ವಿವರವಾಗಿ ಹೇಳುವಷ್ಟು ಸಮಯ ಇಲ್ಲವಾದ್ದರಿಂದ ತುಂಬಾ ಕ್ವಿಕ್ ಆಗಿ ಅವರ ತಲೆಮಾರುವಂತಹ ಒಂದು ಕಥೆ ಇದೆ. ಅಂದ್ರೆ ಸುಧಾರಿಕೆ ಅಂದ್ರೆ ಒಂದು ಈ ಲೀಗಲ್ ಪ್ರಶ್ನೆ, ಯಾರಿಗೋ ಹುಟ್ಟಿದ ಮಗ ಈ ಮನೆಯ ಲೀಗಲ್ ಹೈರ್ ಆಗ್ತಾನೆ, ಈ ಈ ಅಥವಾ ಅಪ್ಪನಿಗ ಅಪ್ಪ ನಾನು ನಿನಗೆ ಕೀಲಿಕಾಯಿ ಕೊಡೋದಿಲ್ಲ, ನಾನು ನಿನಗೆ ಗದ್ದೆ ಕೊಡೋದಿಲ್ಲ, ನಾನು ನಿನಗೆ ಆಸ್ತಿ ಪಡೆಯೋದಿಲ್ಲ, ಒಂದು ಪೈಸೆ ಬರೋದಿಲ್ಲ, ನೀನು ಏನ್ ಮಾಡ್ತೀಯ ಮಾಡ್ಕೊ, ಈ ತರದ ಒಂದು ತಿಕ್ಕಾಟಗಳು which was very evident ನಮ್ಮ ಹಳ್ಳಿಯ ಜೀವನದಲ್ಲಿ ಕಾಣ್ತಾ ಇದ್ದಂತ ಅನೇಕ ಇಂಥ ಸಂಘರ್ಷಗಳನ್ನು ಅವರು ಆ ಕಣ್ಣಿಗೆ ತರ್ತಾರೆ. ಆಮೇಲೆ ಅಪ್ಪನು ಒಂದು ರೀತಿಯಲ್ಲಿ ಮಾಡ್ತಾ ಹೋಗ್ತಾನೆ, ಮಗನು ಒಂದು ರೀತಿಯಲ್ಲಿ ಮಾಡ್ತಾ ಹೋಗ್ತಾನೆ. ಆ ತಲೆಮಾರು ಕಥೆಯ ಬಹಳ ಇಂಟ್ರೆಸ್ಟಿಂಗ್ ಪಾಯಿಂಟ್ ಏನಂತಂದ್ರೆ, ಅಪ್ಪನ ವಿರುದ್ಧ ಒಂದು ಪಂಚಾಯತಿ ಕೂರಿಸ್ಬೇಕು ಅಂತಿದ್ದ ಮಗ ಅದು ಬೇಡ ಅಂತ ತೀರ್ಮಾನಕ್ಕೆ ಬರ್ತಾನೆ, ಇದೆಲ್ಲ ಬೇಕಾಗಿಲ್ಲ ಅಂತ. ಮಗನಿಗೆ ಒಂದು ಪೈಸೆ ಕೊಡೋದಿಲ್ಲ ಅಂತ ಹೇಳಿದಂಥ ಅಪ್ಪ, ಇಲ್ಲ ನಿನಗೆ ಕೊಡ್ತೇನೆ, ಇಲ್ಲ ನಾನು ಬೇಕಾಗಿಲ್ಲ ಅಂತ ಹೇಳ್ತಾನೆ, ನಿನಗೆ ಬೇಕು ಅಂತಲ್ಲ ನಾನು ನಿನ್ಗೆ ಕೊಟ್ಟು ಹೋಗ್ತೇನೆ ಅಂತ. ಒಂದು ಬಗೆಯ ವಿಚಿತ್ರವಾದಂತಹ ರೀತಿಯಲ್ಲಿ ಒಂದು ಮೈತ್ರಿ ಏರ್ಪಡುತ್ತದೆ. ಹೀಗೆ ನಮ್ಮ ಆ, ನಾನಾಗ ನೆನೆಸ್ಕೊಳ್ತಾ ಇದ್ದಂಥ ಒಂದು ವಾಕ್ಯ ಅಂದ್ರೆ, ಸಂಪ್ರದಾಯಸ್ಥ ಮನೆತನ ತನ್ನ ಅಂಚುಗಳನ್ನು ದಾಟಿ ಜೀವಂತವಾದ ಘಟನೆ ಅಂತ ಕರೆ ಇವರು ಅನಂತಮೂರ್ತಿಯವರು ಹೇಳಿದ್ರು. ಅಂದ್ರೆ ಕ್ರಾಸಿಂಗ್ the borders ಮತ್ತು ಆ ಬಾರ್ಡರ್ ಒಳಗಿರೋದಕ್ಕೇನೆ ಅದನ್ನು ಮಾಡ್ತಾ ಇದ್ದಾರೆ. ಇಂಥ ಅನೇಕ ಪ್ರಶ್ನೆಗಳನ್ನ, ಜಿಜ್ಞಾಸೆಗಳನ್ನ ನಮ್ಮ ಬಳಗಾರರು ಹುಟ್ಟಾಕ್ತಾರೆ. ಸಂಬಂಧಗಳ ಸಾಚಾತನದ ಪರೀಕ್ಷೆ, ಪ್ರಕೃತಿ ಮತ್ತು ಸಂಪ್ರದಾಯ ಯಾವುದು ಗೆಲ್ತದೆ ನನಗೆ ಅನಿಸುತ್ತದೆ. ಪ್ರಕೃತಿ ಮತ್ತು ಸಂಪ್ರದಾಯದ ನಡುವೆ ಯಾವ ಒಂದು ಸಹಜವಾದಂತಹ ಪ್ರಾಕೃತಿಕವಾದಂತಹ ಸಂಗತಿ. ದೇವಕಿ ಅಂತ ಹೆಣ್ಣು ಮಗಳಿಗೆ ಒಬ್ಬ ಮನುಷ್ಯನ ಜೊತೆಯಲ್ಲಿ ಸೇರಬೇಕು, ನಾನೊಂದು ಮಗನನ್ನ ಪಡಿಬೇಕು ಅನ್ನೋದು ಒಂದು ಸಣ್ಣ ಅವಳ ಪ್ರಕೃತಿ ಸಹಜವಾದಂತಹ ಒಂದು ಘಟನೆ. ಅದನ್ನ ಮಾಡುವುದರ ಮುಖಾಂತರ ಅವರ ಸಂಪ್ರದಾಯವನ್ನು ಕೂಡ ಒಂದು ರೀತಿಯಲ್ಲಿ ವಿಚಿತ್ರವಾಗಿ ರಕ್ಷಣೆ ಮಾಡ್ತಾರೆ. ಹಾಗೂ ನಿಜ ವಾರಸುದಾರಿಕೆಯ ಪ್ರಶ್ನೆ, ಹಲವು ಲೋಕಲ್ ಟ್ರೆಡಿಷನ್ಸ್. ಆಗಲೇ ಅವರು ಬೆಚ್ಚಿನ ಸಂಕ್ರಾಂತಿಯ ಒಬ್ಬ ಮುರ್ಕುಂಡಿ ಅಂತ ಒಂದು ಕ್ಯಾರೆಕ್ಟರ್ ಇದೆ ಒಂದು ಕಥೆಯಲ್ಲಿ. ಆ ಮುರ್ಕುಂಡಿ ಎನ್ನುವ ಮನೆಯ ಕೆಲಸದವನು, ಆ ಮನೆಯ ಓನರ್ ನಿಜವಾಗೂ ಮಾಡಬೇಕಾಗಿದ್ದಂಥ ಕೆಲಸವನ್ನು ಮಾಡ್ತಾನೆ. ಏನು ಕೇಳಿದ್ರೆ, ಸಂಕ್ರಾಂತಿಯ ದಿವಸ ರಾತ್ರಿ ಚಂದ್ರನ ಬೆಳಕಿನಲ್ಲಿ ಬೆತ್ತಲೆಯಾಗಿ ಅವನ ಗದ್ದೆಯಲ್ಲಿ ಅವನು ಈ ನೆಲ್ಲಿ ಗಿಡದ ಟೊಂಗೆಗಳನ್ನು ಊರ್ತಾ ಹೋಗ್ತಾನೆ. ಅದು ಫಲವತ್ತತೆಗೆ ಒಂದು. ಮುರ್ಕುಂಡಿ ನಿಜಕ್ಕೂ ಅದನ್ನು ಆ ಕುಟುಂಬದ ಜೀವನದಲ್ಲಿ ಕೂಡ ಮಾಡ್ತಾನೆ. ಅಲ್ಲಿ ಪುನಃ ಆ ಕೇಂದ್ರ ಸುಬ್ರಾಯ, ಆ ಸುಬ್ರಾಯ ಅದನ್ನು ಒಪ್ಕೊಳ್ತಾನೆ, ಒಪ್ಕೊಳ್ಬೇಕಾಗ್ತದೆ. ಮುರ್ಕುಂಡಿ ಬಿಕಮ್ಸ್ the ಇದು ಒಂದು ಪೌರುಷದ ಅಥವಾ ಗಂಡಸುತನದ ಒಂದು ಸಂಕೇತವಾಗಿ ಇಲ್ಲಿ ನಿಲ್ತಾನೆ. ಮತ್ತೆ ಆ ಕಥೆಯ ಗೆಲುವು ಇರೋದು ಹಲವು ಲೋಕಲ್ ಟ್ರೆಡಿಷನ್ಸ್. ಒಂದು ಬಳ್ಳು ಕೂಗ್ತಾ ಇರ್ತದೆ, ಬಳ್ಳು ಅಂದ್ರೆ ನಾಯಿ ಆ ಕೂಗ್ತಾ ಇರ್ತದೆ. ಅದು ಕೊಳ್ಳಿಯನ್ನು ತಿರುವು ಮುರುವಾಗಿ ಇಟ್ಕೊಂಡು ಅವನ ಸಂಖ್ಯೆ ರೌಂಡ್ ರಿವರ್ಸ್ ಆರ್ಡರ್ನಲ್ಲಿ ಹೇಳ್ತಾನೆ. ಹಾಗೆ ಹೇಳಿದ್ರೆ ಬಳ್ಳು ಕೂಗು ನಿಲ್ಲಿಸ್ತದೆ, ನಿಂತೋ ಇಲ್ಲ, ಬಟ್ ಕಥೆ ಅದನ್ನ ನಮಗೆ ತೋರಿಸ್ತಾ ಇರ್ತದೆ. ಇಂಥದ್ದೊಂದು ಹಿಂಗೆ ಆಗ್ತದೆ. ಲೋಕಲ್ ಟ್ರೆಡಿಷನ್ಸ್ ಇಂಥದ್ದು ಅನೇಕವನ್ನ ನನಗೆ ಇಲ್ಲಿ ಈ ಸಂಕಲನದಲ್ಲಿ ಇಲ್ಲ. ಅವರೊಂದು ಕಥೆಯಲ್ಲಿ ಈ ಕಪ್ಪೆಯನ್ನ ಯಾವ ಯಾವ ಕಥಾ ಇದಂತ ನೆನಪಿಲ್ಲ, ಕುದಿಯುವ ನೀರಿನಲ್ಲಿ ಹಾಕಿ ಒಂದು ಔಷಧ ಮಾಡುವಂತಹ ಒಂದು ವಿಧಾನವನ್ನು ಕಣ್ಣಿಗೆ ಕಟ್ಟುವಂತೆ ಹುಬೆ ಹೂವಾಗಿ ಬಹುಶಃ ಹೋಗಿ ನೋಡಿದ್ರು ಅನ್ನೋದಷ್ಟು. ಯಾಕೆಂದ್ರೆ ಈಗ ಇಳೆ ಎಂಬ ಕನಸು ಕಥೆಯನ್ನ ಹೇಗೆ ಬರದೆ ಅನ್ನೋದ್ರ ಬಗ್ಗೆ ಅವರೊಂದು ಇಂಟ್ರೆಸ್ಟಿಂಗ್ ಆರ್ಟಿಕಲ್ ಇದೆ ಅವರ ಮೊಳದಷ್ಟು ಹೂವು ಕಥ ಲೇಖನಗಳ ಸಂಕಲನದಲ್ಲಿ. ಆಸ್ಟ್ರೇಲಿಯಾದ ಮೂಲ ನಿವಾಸಿಗಳ ಕುರಿತಾಗಿ ಅಥವಾ ಅವರಿಗೆ ತಮ್ಮ ಭೂಮಿಯ ಬಗ್ಗೆ ಇದ್ದಂಥ ಇಂಥದ್ದೊಂದು ಕಲ್ಪನೆ. ಅಂದ್ರೆ ಈ ಭೂಮಿ ಅನ್ನೋದು ನಮ್ಮ ಪಾಲಿಗೆ ದೇವರು ಬಿಟ್ಟು ಹೋದ, ಅವರು ಆಡಿ ಹೋದಂಥ ಜಾಗ ಇದು ಅನ್ನೋ ಥರದ ಒಂದು ಇದು. ಕೀರ್ತಿನಾಥ್ ಕುರ್ತಕೋಟಿಯವರು ಧಾರವಾಡದ ಮನೋಹರ ಗ್ರಂಥಮಾಲೆಯ ಅಟ್ಟದಲ್ಲಿ ಅದರ ಕಥೆಯನ್ನು ಹೇಳಿದ್ರು, ಲೇಖನ.
ಅದು ಒಂದು ಬೀಜಾಂಕುರವನ್ನು ಮಾಡಿ ಕಥೆಗಾರರ ಮನಸ್ಸಿನಲ್ಲಿ ಇಂಥದ್ದೊಂದು ಸನ್ನಿವೇಶವನ್ನು ಅವರು ಸ್ವತಃ ನೋಡುವಂತ ಸಂದರ್ಭ. ಕೊಡಸಳ್ಳಿಯಲ್ಲಿ ಇವತ್ತು ಒಂದು ಫೈನಲ್ ಅತ್ಯಂತ ಕೊನೆಯ ಮನೆ ಇವತ್ತು ಮುಳುಗ್ತದೆ ಅಂತ ಗೊತ್ತಾಗಿ ಬಳಗಾರರು ಸ್ವತಃ ಹೋಗ್ತಾರೆ. ಹೋಗಿ ಅಲ್ಲಿಯ ಸನ್ನಿವೇಶವನ್ನು ಅವರು ಸ್ವತಃ ನೋಡಿದ್ದಾರೆ. ಅಲ್ಲಿ ಒಬ್ಬ ವೃದ್ಧ ಇವತ್ತು ಕೊನೆ ಊಟ ಅನ್ನೋ ತರ ಪಕ ಪಕ ತಿಂತಾ ಇದ್ದಿದ್ದನ್ನು ನೋಡಿದ್ದಾರೆ. ಹಾಗೆಯೇ ಅವರು ಉಳುಮೆ ಇಂಥಲ್ಲಿ ಕೂಡ ನಮ್ಮ ಭೈರಪ್ಪನವರನ್ನ ಬಿಟ್ಟರೆ ಸ್ವತಃ ಆ ಪ್ರದೇಶಕ್ಕೆ ಹೋಗಿ ಒಂದು ಸ್ಥಳೀಯವಾದಂತಹ ಅಧ್ಯಯನವನ್ನ ಕೂಡ ಮಾಡ್ತಾ ಇರುವಂತ ಒಬ್ಬ ಕಥೆಗಾರರು ಅಂತಂದ್ರೆ ನಮ್ಮ ಶ್ರೀಧರ ಬಳಗಾರರು. ಮಾನವ ವರ್ತನೆಯ ವಿಕಾರಗಳು ಇವನ್ನೆಲ್ಲ ಹೇಳುವ ಬಳಗಾರರ ಕಥಾಲೋಕದ ಬಗ್ಗೆ ನಮ್ಮ ಇಳೆ ಎಂಬ ಕನಸು ಇನ್ ಪರ್ಟಿಕ್ಯುಲರ್ ಅದರ ಬಗ್ಗೆ ಜಿ ರಾಜಶೇಖರ್ ಹೇಳಿದ ಒಂದು ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಅಭಿವೃದ್ಧಿ ಕುರಿತ ಸೆಕ್ಯುಲರ್ ವಾದಿಗಳ ನಿರೂಪಣೆಗಳು. ಪ್ರಗತಿಶೀಲರಿಗೆ ಹೌದು, ಇಂಥದ್ದು ಅನೇಕ ಹಳ್ಳಿಗಳು ಬೀಳಬೇಕು, ಅದು ಅನಿವಾರ್ಯ, ಮುಳುಗೋದು ಅನಿವಾರ್ಯ ಅಂತ ಹೇಳ್ತಾರೆ. ಅವರಿಗೆ ಯಾವುದೇ ಇಲ್ಲ, ಇಂಥದ್ದು ಕೆಲವು ಕೂಗುಗಳು ಇರ್ತವೆ ಅಂತ ಹೇಳಿದ್ರು. ಅಭಿವೃದ್ಧಿ ಕುರಿತ ಸೆಕ್ಯುಲರ್ ವಾದಿಗಳ ನಿರೂಪಣೆಗಳು ಮತ್ತು ಧಾರ್ಮಿಕ ರಾಷ್ಟ್ರೀಯವಾದದ ಚರಿತ್ರೆಗಳು, ಇದು ಏನು ಅಂತ ನಾನು ಮತ್ತೆ ಹೇಳಬೇಕಾಗಿಲ್ಲ. ಧಾರ್ಮಿಕ ರಾಷ್ಟ್ರೀಯವಾದದ ಚರಿತ್ರೆಗಳು ಈ ಎರಡೂ ಕಡೆಗೂ ಜನಕಜ್ಜನಂತಹ ಜನರಿಗೆ ಸ್ಥಾನವೇ ಇಲ್ಲ. ನೈದರ್ here not there. ಪ್ರಗತಿಪರರು ಇವರನ್ನು ನೋಡುವುದಿಲ್ಲ. ರಾಷ್ಟ್ರೀಯತೆಯ ಬಗ್ಗೆ ನಾವು ಪ್ರಗತಿಯ ಬಗ್ಗೆ ಮಾತನಾಡುವವರು ಅಂತಾದ್ರೆ ಹಾಗೂ ಜನಕಜ್ಜನ. ಹಾಗಾದ್ರೆ ಜನಕಜ್ಜನಂಥವರಿಗೆ ಜಾಗ ಯಾವುದು ಅಂತ ಕೇಳಿದರೆ ಯಲ್ಲಾಪುರದ ಗುಡ್ಡಗಳು ಹಾಗೂ ನಮ್ಮ ಬಳಗಾರರ ಕಥಾಲೋಕ. ಆ ಕಥಾಲೋಕದಲ್ಲಿ ಇಂಥ ಅನೇಕ ಜನಕಜ್ಜರು ಮತ್ತು ಅವರ ಮಕ್ಕಳು ಮೊಮ್ಮಕ್ಕಳನ್ನೆಲ್ಲ ನಮಗೆ ಬಳಗಾರರು ಪರಿಚಯಿಸ್ತಾ ಇರಲಿ ಅಂತ ಹೇಳಿ ನಾನು ಪ್ರೀತಿಯಿಂದ ಹಾರೈಸ್ತೇನೆ. ನಮಸ್ಕಾರ.